ಇತ್ತೀಚಿನ ದಿವಸದಲ್ಲಿ ನಮ್ದು ಯಾವುದೋ ಒಂದು ದೊಡ್ಡ ಸಮಸ್ಯೆ ಬಂದಿತ್ತು. ಆ ಸಮಸ್ಯೆ ಅಂತೇಳಿ ನಾವು ಗುರುಗಳ ಹತ್ರ ಮತ್ತು ದೇವಿ ಹತ್ರ, ವೀರಭದ್ರೇಶ್ವರ ಸ್ವಾಮಿ ಹತ್ರ ನಾವು ಬಂದಾಗ ನಮಗೆ 3 ವಾರದಲ್ಲಿ ನಮ್ಮ ಸಮಸ್ಯೆ ಎಲ್ಲ ದೂರ ಆಗಿ ನಮಗೆ ತುಂಬ ಅನುಕೂಲ ಆಗೈತೆ.
ಈ ಮನಸ್ಸು ಯಾವಾಗಲೂ ನಮ್ದು ಚಂಚಲ ಇರುತ್ತೆ ಸ್ವಾಮಿ. ನಮಗೆ ಈಗ ಯೋಚನೆ ಮಾಡಿದ್ದೀನಿ, 10 ನಿಮಿಷಕ್ಕೆ ಯೋಚನೆ ಮಾಡಲ್ಲ, ನಮಗೆ ಹೆಂಗೆಂಗೋ ಆಗ್ತಾ ಇರುತ್ತೆ. ಧನ ವ್ಯಾಪಾರ ವ್ಯವಹಾರಗಳು ಕೈ ಎತ್ತಾ ಇಲ್ಲ, ಸಾಲ ಬಾಧೆ ವಿಪರೀತ, ಫ್ಯಾಕ್ಟ್ರಿ ಮಾಡಿದ್ವಿ, ಫ್ಯಾಕ್ಟ್ರಿ ಫೇಲ್ ಆಯ್ತು, ವ್ಯವಹಾರ ಮಾಡಿದ್ವಿ, ವ್ಯವಹಾರ ಫೇಲ್ ಆಯ್ತು. ಈ ರೀತಿಯಾದಂತಹ ಸಮಸ್ಯೆಗಳನ್ನ ಕೇವಲ ಒಂದು ಕಟ್ಟಲ್ಲಿ ಬಗೆಹರಿಸಿ ಕೊಡುವಂತಹ ವಿಧಾನ ಯಾವ್ದಾದ್ರು ಇದ್ರೆ ಅದು ನಮ್ಮ ಕ್ಷೇತ್ರದಲ್ಲಿ ಇರುತ್ತೆ. ನಮ್ಮ ಕ್ಷೇತ್ರದಲ್ಲಿ ಅಮ್ಮನವರೇ ನಿಂತು ಮಾಡ್ತಕ್ಕಂಥ ವಿಧಾನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಕಟ್ಟಿನ ವಿಶೇಷತೆ ಆಗಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ tipaturu taluk Shettigere road carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ತಡೆ ಹೊಡೆಯುವುದು ತುಂಬಾ ವಿಶೇಷ. ತಡೆ ಅಂದರೆ ಏನು ಗೊತ್ತಾ ವೀಕ್ಷಕರೇ? ಒಬ್ಬ ಮನುಷ್ಯನ ಅಭಿವೃದ್ಧಿ ಕಾರ್ಯಗಳಲ್ಲಿ, ಭೂ ವ್ಯವಹಾರಗಳಲ್ಲಿ, ತಂತ್ರ ಮಂತ್ರ ಯಂತ್ರಗಳ ವಿಚಾರದಲ್ಲಿ, ವ್ಯಾಪಾರ ವ್ಯವಹಾರ, ಭೂತ ಪ್ರೇತ ಪಿಶಾಚಿಗಳ ವಿಚಾರದಲ್ಲಿ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಕುಟುಂಬ ಕಲಹ, ಪ್ರೀತಿ ಪ್ರೇಮ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗಬಾರದು ಎಂದು ಕೆಲವು ಕೆಟ್ಟ ಜನಗಳು, ಶತ್ರುಗಳು ಕಟ್ಟು ಹಾಕಿರುತ್ತಾರೆ, ಮಾಟ ಮಂತ್ರ ಮಾಡಿಸಿರುತ್ತಾರೆ. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದೇ ತಡೆ ಒಡೆಯುವುದು. ಶ್ರೀಕಾಳಿ ರುದ್ರಪೀಠದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪ್ರತ್ಯೇಕವಾಗಿ ತಡೆ ಹೊಡೆದು ಕಷ್ಟಗಳನ್ನು ನಿವಾರಣೆ ಮಾಡುತ್ತಿದ್ದಾರೆ. ಈ ತಡೆ ಒಡೆಯುವುದನ್ನು ಭದ್ರಕಾಳಿ ಅಮ್ಮನವರೇ ಖುದ್ದಾಗಿ ನಿಂತು ಸುಮಾರು ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾಳೆ.
ನಮಸ್ಕಾರ ಗುರುಗಳೇ.
ಶರಣಾರ್ಥಿಯಮ್ಮ.
ಗುರುಗಳೇ, ತಡೆ ಒಡೆಯೋದ್ರಿಂದ ಏನೇನು ಪ್ರಯೋಜನಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇಲ್ಲಿ ತಡೆ ಒಡೆಸುವಂಥ ವಿಚಾರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಕ್ಷೇತ್ರದಲ್ಲಿ. ಯಾಕೆಂದರೆ ಮನುಷ್ಯರು ಮಾಡೋಲ್ಲ ಈ ಕೆಲಸನ, ಅಮ್ಮನವರೇ ನಿಂತು ಈ ಕೆಲಸವನ್ನು ಮಾಡಿಕೊಡೋದ್ರಿಂದ ಭಕ್ತರಿಗೆ 100ರಲ್ಲಿ 95 ಜನಕ್ಕೆ ಒಳ್ಳೇದಾಗ್ತಕ್ಕಂಥ ವಿಚಾರ ಇಲ್ಲಿ ಬಂದವರು ಹೇಳ್ಕೊಳೋವಂಥದ್ದು ತುಂಬ ಸಂತೋಷವನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅನೇಕ ದೇವಾಲಯಗಳನ್ನು ಸುತ್ತಾಡಿರ್ತಾರೆ, ಅನೇಕ ಕಾಯಿಲೆ ಕಸಾಲೆಗಳಿಂದ ಬಳಲ್ತಾ ಇರ್ತಾರೆ. ವಾಮಾಚಾರಿಕ ಮಾರ್ಗದಿಂದ ವಾಮಮಾರ್ಗ, ಮಾಟ, ಮಂತ್ರ, ಮರೋಡಿ ಮತ್ತು ಕೈಕಾಲೊಡೆತ, ಹೊಟ್ಟೆ ನೋವು, ತಲೆಬಾದಿ ಈ ರೀತಿಯ ಸಮಸ್ಯೆಗಳಿಂದ ಅನುಭವಿಸಿರ್ತಾರೆ. ಮತ್ತು ಹಾಸ್ಪಿಟ್ಲಿಗೆ ಹೋಗಿರ್ತಾರೆ, ಹಾಸ್ಪಿಟ್ಲೆಲ್ಲ ಚೆಕ್ ಮಾಡಿಸಿರ್ತಾರೆ, ಅಲ್ಲೂ ಕೂಡ ಏನೂ ಇರಲ್ಲ, ಎಲ್ಲ ನಾರ್ಮಲ್ಲಾಗೇ ಇರುತ್ತೆ. ಆದರೂ ಕೂಡ ನೋವಿನ ಮೇಲೆ ನೋವುಗಳು ಬರ್ತಾ ಇರುತ್ತೆ, ಆರ್ಥಿಕವಾದಂಥ ಸಮಸ್ಯೆಗಳಿರುತ್ತೆ, ಎಷ್ಟು ದುಡಿದ್ರೂ ಕೈ ಎತ್ತಾ ಇರಲ್ಲ. ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇರ್ತಾರೆ, ಅಂಗಡಿ ಮುಂಗಟ್ಟುಗಳನ್ನು ಮಾಡ್ತಾ ಇರ್ತಾರೆ, ಅಲ್ಲೂ ಕೂಡ ಸಮಸ್ಯೆಗಳು ಕ್ರಿಯೇಟ್ ಆಗೋಂಥದ್ದು, ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ತಾಪತ್ರಯಗಳು ಆಗುವಂಥದ್ದು. ಇವೆಲ್ಲ ಸಮಸ್ಯೆಗಳಿಗೆ ಏನಪ್ಪ ಅಂತಂದರೆ ಯಾರೋ ಒಬ್ಬ ಮಾಂತ್ರಿಕ ಅಥವಾ ಯಾರೋ ನಮಗೆ ಆಗದಿಲ್ದಂಥವ್ರು, ಯಾರೋ ಶತ್ರುಗಳು ನಮಗೆ ತೊಂದರೆಗಳನ್ನು ಮಾಡಿರ್ತಾರೆ, ನಮ್ಮ ಹಾದಿಗಳನ್ನು ಕಟ್ಟಿ ನಿಲ್ಲಿಸಿರ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರಗಳು ಚೆನ್ನಾಗಾಗ್ತಿರ್ತವೆ, ಅವನ್ನ ಸ್ಟಾಪ್ ಮಾಡಿರ್ತಕ್ಕಂಥದ್ದು, ನಮ್ಮ ಏಳಿಗೆಯನ್ನು ತಡಿಲಾರ್ದಲೆಯ ಏನೇನೋ ತೊಂದರೆ ತಾಪತ್ರೆಗಳನ್ನು ಕೆಡುಕುಗಳನ್ನು ಮಾಡಿರ್ತಕ್ಕಂಥ ವಿಚಾರಗಳು ಬಂದಾಗ ನಮ್ಮ ಹತ್ರ ಸಾವಿರಾರು ರೂಪಾಯಿ ಖರ್ಚು ಮಾಡುವಂಥ ಶಕ್ತಿ ಇರಲ್ಲ. ಅಂಥ ಸಂದರ್ಭದಲ್ಲಿ ಇಂಥ ಕ್ಷೇತ್ರಗಳನ್ನು ಹುಡುಕೊಂಡು ಜನ ಬರ್ತಾರೆ. ಕೇವಲ 1001 ರೂಪಾಯಿನೊಳಗಾಗಿ ಅನೇಕ ಸಮಸ್ಯೆಗಳನ್ನು ಅನೇಕ ವಿಧಾನ ರೀತಿಯನ್ನು ಅನುಸರಿಸಿ ಕಟ್ಟುಗಳನ್ನು ರೆಡಿ ಮಾಡಿ ಆ ಕಟ್ಟಿನ ಮೂಲಕವಾಗಿ ಮತ್ತು ಮಂಡಲವನ್ನು ರಚನೆ ಮಾಡಿ, ಆ ಚೌಡೇಶ್ವರಿ ಚೌಡಿ ಮಂಡಲವನ್ನು ರೆಡಿ ಮಾಡಿ ಆ ಚೌಡಿ ಮಂಡಲದೊಳಗೆ ಕುಳ್ಳಿರಿಸಿ ಅವ್ರಿಗಿರ್ತಕ್ಕಂಥ ಸಮಸ್ಯೆಯನ್ನು ಪೂರ್ತಿಯಾಗಿ ಸೂತ್ರ ಬಿಟ್ಟು ಆ ಸೂತ್ರದ ಮೂಲಕವಾಗಿ ಈಚೆ ಕಡೆಗೆ ತೆಗೆದು ಕಟ್ಟೊಡೆದು ನೀರು ಹಾಕಿಸಿ ಕಳಿಸುವಂಥ ಪ್ರತೀತಿ ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು ನಮ್ಮ ಕ್ಷೇತ್ರದಲ್ಲಿ. ಒಬ್ಬರಿಗೆ ಒಂದೇ ಕಟ್ಟಿನಲ್ಲಿ ಸಮಸ್ಯೆಗಳು ಬಗೆಹರುವಂಥದ್ದು, ಒಬ್ಬರಿಗೆ 2, 3, 5 ಹೀಗೆ ಅನೇಕ ಸಮಸ್ಯೆಗಳನ್ನು ಆ ಕಟ್ಟು ಹೇಗಿರುತ್ತಪ್ಪ ಅಂದರೆ, ತನು ಅಂದ್ರೆ ಶರೀರ, ಶರೀರಕ್ಕಿರ್ತಕ್ಕಂಥ ವ್ಯಾಧಿಗಳನ್ನು ಸಹ ಕಡಿಮೆ ಮಾಡುವಂಥದ್ದು ತನುವಿಗೆ ಸಂಬಂಧಪಟ್ಟಾದಂಥ ಕಟ್ಟು. ಮನ, ಈ ಮನಸ್ಸು ಯಾವಾಗಲೂ ನಂದು ಚಂಚಲ ಇರುತ್ತೆ ಸ್ವಾಮಿ, ನಮಗೆ ಈಗ ಯೋಚನೆ ಮಾಡಿದ್ದೀನಿ 10 ನಿಮಿಷಕ್ಕೆ ಯೋಚನೆ ಮಾಡಲ್ಲ, ನಮಗೆ ಹೆಂಗೆಂಗೋ ಆಗ್ತಾ ಇರುತ್ತೆ. ಈ ರೀತಿಯ ಸಮಸ್ಯೆಗಳಿಗೆ ಮನದ ಕಟ್ಟು. ತನು ಮನ ಧನ ವ್ಯಾಪಾರ ವ್ಯವಹಾರಗಳು ಕೈ ಎತ್ತಾ ಇಲ್ಲ, ಸಾಲ ಬಾಧೆ ವಿಪರೀತ, ಫ್ಯಾಕ್ಟ್ರಿ ಮಾಡಿದ್ವಿ ಫ್ಯಾಕ್ಟ್ರಿ ಫೇಲ್ ಆಯಿತು, ವ್ಯವಹಾರ ಮಾಡಿದ್ವಿ ವ್ಯವಹಾರ ಫೇಲ್ ಆಯಿತು. ತನು ಮನ ಧನ ವ್ಯಾಪಾರ, ವ್ಯಾಪಾರಕ್ಕೆ ಕೈ ಹಾಕಿದ್ವಿ ಅಲ್ಲೂ ಫೇಲ್ ಆಯಿತು, ಮತ್ತು ವ್ಯಾಪಾರ ವ್ಯವಹಾರಕ್ಕೆ ಕೈ ಹಾಕಿದ್ವಿ ಅಲ್ಲೂ ಫೇಲ್ ಆಯಿತು. ಈ ರೀತಿಯಾದಂಥ ಸಮಸ್ಯೆಗಳನ್ನು ಕೇವಲ ಒಂದು ಕಟ್ಟಿನಲ್ಲಿ ಬಗೆಹರಿಸಿ ಕೊಡುವಂತಹ ವಿಧಾನ ಯಾವ್ದಾದ್ರು ಇದ್ದರೆ ಅದು ನಮ್ಮ ಕ್ಷೇತ್ರದಲ್ಲಿರುತ್ತೆ. ಮತ್ತು ಶ್ರೀ ರುದ್ರಕಾಳಿ ಪೀಠ, tiptur ತಾಲೂಕು, ಹೀಗೆ ದೊಡ್ಡಮಾರ್ಪನಹಳ್ಳಿ ಗೇಟ್ ಅಂತ ಬರುತ್ತೆ. ಹಾಗೆ ನಮ್ಮ ಕ್ಷೇತ್ರದಲ್ಲಿ ಅಮ್ಮನವರೇ ನಿಂತು ಮಾಡ್ತಕ್ಕಂಥ ವಿಧಾನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಕಟ್ಟಿನ ವಿಶೇಷತೆ ಆಗಿರುತ್ತೆ.
ಗುರುಗಳೇ, ಬೇರೆ ಕಡೆ ತಡೆ ಹೊಡೆಯೋದನ್ನ ನಾವು ಕೂಡ ನೋಡಿದೀವಿ. ಇಲ್ಲಿ ಯಾವ ತರ ತಡೆ ಹೊಡಿತಾರೆ, ಇದ್ರಲ್ಲಿ ಏನಾದ್ರೂ ವಿಶೇಷ ಬೇರೆ ಏನಾದ್ರೂ ಇದೆಯಾ ಅಂತ ತಿಳಿಸ್ಕೊಡ್ತೀರಾ?
ನೋಡಮ್ಮ, ಇಲ್ಲಿ ಅನೇಕ ಕಡೆ ಅನೇಕ ವಿಧಾನಗಳಲ್ಲಿ ತಡೆ ನಿವಾರಣೆಯನ್ನು ಮಾಡ್ತಾರೆ. ಅವರವ್ರಿಗೆ ಅವರವರು ಸಿದ್ಧಿ ಮಾಡ್ಕೊಂಡಿದ್ದು ಅಥವಾ ಅವ್ರವ್ರು ಕಲ್ತಿದ್ದು, ಅವ್ರವ್ರು ನೋಡಿ ಕಲ್ತಿದ್ದು, ಈ ವಿಚಾರದೊಳಗೆ ತಡೆ ನಿವಾರಣೆ ಇರುತ್ತೆ. ಆದರೆ ಇಲ್ಲಿ ಇಷ್ಟೆಲ್ಲ ಸಾವಿರಾರು ಜನ ಬಂದು ಇಲ್ಲಿ ಸಮಸ್ಯೆಗಳನ್ನು ಒತ್ತು ಬರ್ತಾರೆ. ಆ ಸಮಸ್ಯೆಗಳನ್ನು ಹೊರುವಂತಹ ಶಕ್ತಿ ನನ್ನೊಳಗಿರಲ್ಲ. ಯಾಕೆಂದರೆ ನಾನೊಬ್ಬ ಮನುಷ್ಯ. ಈ ಅನೇಕ ಸಮಸ್ಯೆಗಳನ್ನು, ಅನೇಕ ನೆಗೆಟಿವ್ಗಳನ್ನು ಹೊರುವಂಥ ಶಕ್ತಿ ನನ್ನೊಳಗಿಲ್ಲ. ಹಾಗಾಗಿ ನಾನು ಏನೇ ಸಾಧನೆ ಮಾಡಿದರೂ ಆ ತಾಯಿ ಭದ್ರಕಾಳಿ ಒಳಗೆ ಮಾಡಿರ್ತೀನಿ. ಆ ತಾಯಿನೇ ನಿಂತು ಬಗೆಹರಿಸಿದಾಗ ಆ ಭಕ್ತರಿಗೆ, ನಂಬಿ ಬಂದಂಥ ಭಕ್ತರಿಗೆ ಒಂದು ಮನ ತೃಪ್ತಿ ಆಗ್ತಕ್ಕಂಥದ್ದು ಮತ್ತು ಆ ಸಮಸ್ಯೆಗಳನ್ನು, ಮನುಷ್ಯನ ಸಮಸ್ಯೆಗಳನ್ನು ದೈವ ಹೊರತಕ್ಕಂಥ ಶಕ್ತಿ ಇದೆ ವಿನಃ ಮನುಷ್ಯನಿಗೆ ಆ ಶಕ್ತಿ ಇಲ್ಲ. ಅದೇ ವಿಶೇಷ. ಅಮ್ಮನವರೇ ನಿಂತು ಒಡಿಸ್ತಕ್ಕಂಥದ್ದೇ ಬಹಳ ವಿಶೇಷ.
ಗುರುಗಳೇ, ಈ ತಡೆ ಹೊಡೆಯೋದನ್ನ ಯಾವ್ಯಾವ ದಿನದಲ್ಲಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀರಾ?
ಇಲ್ಲಿ ತಡೆ ನಿವಾರಣೆ ಅನ್ನುವಂಥದ್ದು ಭಾನುವಾರ ಬಗೆಹರಿಸುವಂಥ ದಿನ ಅನ್ನುವಂಥದ್ದು. ಯಾಕೆಂದರೆ ರವಿವಾರ ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು. ಯಾಕೆಂದರೆ ಅಮ್ಮನವರು ವಿಶೇಷವಾಗಿ ಅಲಂಕಾರ ಆಗಿರ್ತಾರೆ ಮತ್ತು ವಿಶೇಷವಾದಂಥ ಶಕ್ತಿ ಸಂಚಯ ಆಗಿರುತ್ತೆ. ಆಯ್ತವಾರ ಬೇಸ್ತವಾರ ಅಂತ ಬರ್ತದೆ. ಆಯ್ತವಾರ ಬೇಸ್ತವಾರ ಅನ್ನೋವಂಥ ವಿಚಾರದೊಳಗೆ ಬಗೆಹರಿಯುತ್ತೆ. ಮತ್ತು ಅವತ್ತು ಭಾನುವಾರ ಆಗಿರೋದ್ರಿಂದ ಸಿದ್ಧಿ ಸಾಧನೆಗಳಿಗೆ ಬಹಳ ವಿಶೇಷವಾದಂಥ ದಿನ ಆಗಿರೋದ್ರಿಂದ ಭಾನುವಾರ ತಡೆ ನಿವಾರಣೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರುತ್ತೆ.
ಗುರುಗಳೇ, ಇಲ್ಲಿಗೆ ಬಂದು ಅವರ ಸಮಸ್ಯೆಗಳೆಲ್ಲ ಬಗೆಹರಿದಿರೋ ಒಂದೆರಡು ಉದಾಹರಣೆಗಳನ್ನ ಹೇಳಿ.
ನೋಡಿ, ನೂರಾರು ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ ಇಲ್ಲಿ ಬಂದು ಬಗೆಹರಿಸ್ಕೊಂಡಂಥ ಭಕ್ತರು. ಅನೇಕ ರೀತಿಯಲ್ಲಿ ಸಮಸ್ಯೆಗಳನ್ನು ಇಲ್ಲಿ ಒತ್ತು ತರ್ತಕ್ಕಂಥದ್ದು. ಆ ಒತ್ತು ತಂದು 5 ನಿಮಿಷಕ್ಕೆ ನಮಗೆ ಸರಿಯಾಗಿದೆ ಸ್ವಾಮಿ, ನಮಗೆ ಖುಷಿ ಆಯಿತು ಅನ್ನುವಂಥ ಉದಾಹರಣೆ, ಸಾವಿರಾರು ಉದಾಹರಣೆಗಳನ್ನು ನಾವು ಇಲ್ಲಿ ನಿಮ್ಮ ಎಲ್ಲ ವೀಕ್ಷಕರಿಗೂ ತಿಳಿಲಿ, ಎಲ್ಲ ನನ್ನ ಕಾಳಿಪೇಟೆದ ವೀಕ್ಷಕರಿಗೆ ತಿಳಿಲಿ ಅನ್ನೋವಂಥ ವಿಚಾರವಾಗಿ ಅವ್ರನ್ನ ಕರೆದು ಕರೆದು ನಿಮ್ಮ ಮುಂದೆ ಮಾತಾಡಿಸುವಂಥ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಿದ್ದೇವೆ. ಇವತ್ತು ಕೂಡ ನಿಮ್ಮ ಮುಂದೆ ಬಗೆಹರಿಸ್ಕೊಂಡಿರ್ತಕ್ಕಂಥದ್ದು, ಅವ್ರಿಗೆ ಒಳ್ಳೇದಾಗಿರ್ತಕ್ಕಂಥದ್ದನ್ನ ಕರೆದು ಮಾತಾಡಿಸುವಂಥ ಒಂದು ವಿಚಾರವನ್ನು ಹೇಳ್ತೇವೆ.
ನಮ್ಮದು ತುರುವೇಕೆರೆ ತಾಲೂಕು ಹಳ್ಳಿಕೆರೆ. ನನ್ನ ಹೆಸರು ಕಾಂತರಾಜು ಅಂತ. ನಮಗೆ ಸುಮಾರು ವರ್ಷಗಳಿಂದ ಮಾಟ ಮಂತ್ರ ಪೀಡೆ ಪಿಶಾಚಿ ಅಂತ ಏನೇನೋ ಸಾಕಷ್ಟು ತೊಂದರೆಗಳಿದ್ದು, ಯಾರ್ದೋ ಮುಖಾನ ಇಲ್ಲಿ ಗುರುಗಳಿದ್ದಾರೆ ಬನ್ನಿ ಅಂತೇಳಿ ನಮಗೆ ಒಂದು ಪರಿಚಿತ ಮಾಡಿಕೊಟ್ರು. ನಾವು ಸುಮಾರಲ್ಲೇ 4-5 ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀವಿ. ಆ 4-5 ವರ್ಷಗಳಿಂದ ಬಂದಿದ್ದಕ್ಕಿಂತ ನಮಗೆ ಭಾಳ ಅನುಕೂಲ ಆಗಿತ್ತು. ಇತ್ತೀಚಿನ ದಿವಸದಲ್ಲಿ ನಮ್ದು ಯಾವುದೋ ಒಂದು ದೊಡ್ಡ ಸಮಸ್ಯೆ ಬಂದಿತ್ತು. ಆ ಸಮಸ್ಯೆ ಅಂತೇಳಿ ನಾವು ಗುರುಗಳ ಹತ್ರ ಮತ್ತು ದೇವಿ ಹತ್ರ ವೀರಭದ್ರೇಶ್ವರ ಸ್ವಾಮಿ ಹತ್ರ ನಾವು ಬಂದಾಗ ನಮಗೆ 3 ವಾರದಲ್ಲಿ ನಮ್ಮ ಸಮಸ್ಯೆ ಎಲ್ಲ ದೂರ ಆಗಿ ನಮಗೆ ತುಂಬ ಅನುಕೂಲ ಆಗೈತೆ. ನಮಗೆ ಯಾರೋ ಮಾಟ ಮಾಡಿಸಿದ್ದಾರೆ ಅಥವಾ ಜಮೀನಲ್ಲಿ ಬೆಳೆ ಸರಿಯಾಗಿ ಬರ್ತಾ ಇರಲಿಲ್ಲ, ನನ್ನ ಮಗ ವ್ಯಾಪಾರ ಮಾಡ್ತಾಯಿದ್ದ, ವ್ಯಾಪಾರದಲ್ಲಿ ಲಾಸ್ ಆಗ್ತಿತ್ತು, ಅವೆಲ್ಲ ನಾನು ಹೇಳಿದ್ನಲ್ಲ ಈ ಹಿಂದೆ ಹೇಳ್ದಂಗೆ ಈ ಬಂದ 3 ವಾರದಲ್ಲಿ ನಮಗೆ ಸಾಕಷ್ಟು ಸಮಸ್ಯೆ ಎಲ್ಲ ದೂರ ಆಗಿ ನಮಗೆ ಒಳ್ಳೆಯ ಅನುಕೂಲ ಆಗಿದೆ. ಭದ್ರಕಾಳಿ ಅವಳು ಲೋಕ ಪಾಲನೆ ಮಾಡ್ತಕ್ಕಂಥ ಅವಳು ಆದಿಶಕ್ತಿ. ಅವಳ ಬಗ್ಗೆ ಹೇಳೋಕ್ಕೆ ನರಸಾಮಂದಿರ ಹತ್ರ ಮಾತುಗಳೇ ಇಲ್ಲ. ಹಂಗಾಗಿ ಆ ಕಾಳಿ ಮಾತೆ ಮಹಾಕಾಳಿನೇ. ಅವಳು ಯಾವುದೋ ಒಂದು ಸಮಸ್ಯೆಗೋಸ್ಕರ ಈಶ್ವರನ ಎದೆನೇ ಮೆಟ್ಟಿ ಅವಳು ದಾಟಿ ಹೋದಂಥ ಮಹಾಶಕ್ತಿ ಅವಳು. ಹಂಗಾಗಿ ಅವಳ ಬಗ್ಗೆ ಹೇಳೋಕ್ಕೆ ನಾವೇನೇನೂ ಅಲ್ಲ. ಅವಳ ಶಕ್ತಿ ಮತ್ತು ಪವಾಡ ತುಂಬ ಅಗಾಧವಾದ್ದು, ಪ್ರಪಂಚದಲ್ಲೇ ಅಗಾಧವಾದ್ದು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.